ಎಲ್ರಿಗೂ ನಮಸ್ಕಾರ. ಆಶಾ ಸಂತೋಷ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಆಶಾ. ನಾನು ಇವತ್ತಿನ ವಿಡಿಯೋದಲ್ಲಿ ನಮ್ಮ ಊರಿನ ಗಣಪತಿ ವಿಸರ್ಜನೆಯಲ್ಲಿ ಆದಂತಹ ಡೊಳ್ಳು ಕುಣಿತದ ಪ್ರದರ್ಶನದ ಬಗ್ಗೆ ಹೇಳ್ತಾ ಇದ್ದೀನಿ. ಜನಪದ ಕಲೆಗಳಲ್ಲಿಯೇ ಗಂಡು ಕಲೆ ಎನಿಸಿರುವ ಡೊಳ್ಳು ಕುಣಿತ ತನ್ನ ವಿಶಿಷ್ಟ ನೃತ್ಯ ಶೈಲಿಗಳಿಂದ ಇಂದಿಗೂ ಪ್ರಚಲಿತವಿರುವ ಒಂದು ಶಾಸ್ತ್ರೀಯ ಕಲೆಯಾಗಿದೆ. ಉತ್ತರ ಕರ್ನಾಟಕದ ಬಹುಪಾಲು ಜಿಲ್ಲೆಗಳು, ಚಿತ್ರದುರ್ಗ ಮತ್ತು ಮಲೆನಾಡಿನ ಹಲವಾರು ಜಿಲ್ಲೆಗಳಲ್ಲಿಯೂ ಈ ಕುಣಿತವನ್ನು ನಾವು ಕಾಣ್ಬೋದು. ಡೊಳ್ಳನ್ನು ಸೊಂಟಕ್ಕೆ ಕಟ್ಟಿಕೊಂಡು ಕೋಲಿನಿಂದ ಡೊಳ್ಳನ್ನು ಬಾರಿಸಿಕೊಂಡು ಕುಣಿಯುವುದರಿಂದ ಇದಕ್ಕೆ ಡೊಳ್ಳು ಕುಣಿತ ಅಂತ ಕರೆಯಲಾಗುತ್ತೆ. ಇದರ ಇತಿಹಾಸದ ಬಗ್ಗೆ ನೋಡೋದಾದರೆ, ಮೂಲತಃ ಕುರುಬ ಜನಾಂಗದ ವಾದ್ಯವಾಗಿರುವ ಡೊಳ್ಳು ಹಳ್ಳಿಯ ಸಂಸ್ಕೃತಿ ಜೀವನದೊಂದಿಗೆ ಸಮರಸವಾಗಿ ಬೆರೆತುಕೊಂಡಿದೆ. ಡೊಳ್ಳಿನ ಉತ್ಪತ್ತಿಯ ಬಗ್ಗೆ ಹಲವಾರು ಕಥೆಗಳು ರೂಢಿಯಲ್ಲಿರುವುದರಿಂದ ಅದರ ಬಗ್ಗೆ ಭಕ್ತಿ ಮತ್ತು ಗೌರವಗಳು ವ್ಯಕ್ತವಾಗ್ತವೆ. ಈ ಕಲೆ ಇತ್ತೀಚೆಗೆ ಮನರಂಜನಾ ಮಾಧ್ಯಮವಾಗಿ ಮನ್ನಣೆಯನ್ನು ಗಳಿಸಿದೆ. ಎಲ್ಲ ಧಾರ್ಮಿಕ ಸಾಂಸ್ಕೃತಿಕ ಸಮಾರಂಭಗಳಲ್ಲಿ ಒಂದು ಮುಖ್ಯ ಕಲೆಯಾಗಿದೆ. ಇದರ ಇತಿಹಾಸ ಮತ್ತು ಹಿನ್ನೆಲೆಯನ್ನು ನೋಡೋದಾದರೆ, ಡೊಳ್ಳು ಕುಣಿತವು ಶಿವನ ಆರಾಧನೆಯೊಂದಿಗೆ ವಿಶೇಷವಾಗಿ ಕುರುಬ ಜನ ಸಮುದಾಯದ ಹಾಲುಮತ ಪುರಾಣದೊಂದಿಗೆ ಸಂಬಂಧವನ್ನು ಹೊಂದಿದೆ. ಇದರ ಪ್ರದರ್ಶನದ ಬಗ್ಗೆ ಹೇಳೋದಾದರೆ, ಹತ್ತು ಹನ್ನೆರಡು ಮಂದಿಯ ತಂಡವು ಪ್ರದರ್ಶಿಸುವ ಒಂದು ಕಲೆ ಅಂತಲೇ ಹೇಳ್ಬೋದು. ಕಲಾವಿದರು ಡೊಳ್ಳು ಬಾರಿಸುವುದರ ಜೊತೆಗೆ ವಾದ್ಯಗಳ ಜೊತೆಗೆ ಹಾಡುತ್ತಾ ಕುಣಿತಾರೆ. ಮೈಸೂರು ದಸರಾ, ಕರಗ ಉತ್ಸವ, ಇತರ ದೇವಾಲಯಗಳ ಉತ್ಸವ, ಗಣಪತಿ ವಿಸರ್ಜನೆ ಸಂದರ್ಭಗಳಲ್ಲಿ ಈ ರೀತಿಯ ಪ್ರದರ್ಶನಗಳನ್ನ ನಾವು ಕಾಣ್ಬೋದು. ಈ ನೃತ್ಯ ಸಹಿಷ್ಣುತೆ ಮತ್ತು ಧೈರ್ಯವನ್ನು ಪ್ರದರ್ಶಿಸುವಂತಹ ನೃತ್ಯ ಅಂತಲೇ ನಾವು ಹೇಳ್ಬೋದು. ಕಲಾವಿದರ ವೇಷಭೂಷಣಗಳು ಆಕರ್ಷಕ ರೀತಿಯಲ್ಲಿ ಮಾರ್ಪಾಡಾಗಿ ಈ ಕಲೆಗೆ ಮೆರುಗನ್ನು ನೀಡುತ್ತೆ. ಮೈಗೆ ಕಂಬಳಿಯನ್ನು ಸುತ್ತಿಕೊಂಡು ಡೊಳ್ಳು ಬಾರಿಸ್ತಾರೆ. ಮಧ್ಯದಲ್ಲಿ ವೀರಗಾರನೊಬ್ಬ ಇರ್ತಾರೆ. ಈತ ಡೊಳ್ಳು ಬಾರಿಸುವುದಿಲ್ಲ, ಬದಲಿಗೆ ತಾಳ ನುಡಿಸುತ್ತಾ ಅವರಿಗೆಲ್ಲ ಸಲಹೆಯನ್ನು ನೀಡ್ತಾ ಇರ್ತಾರೆ. ಈತ ಈ ಮೇಳಕ್ಕೆ ಒಂಥರ ಸೂತ್ರಧಾರನಿದ್ದಂತೆ. ಕಾಲಿನ ಗೆಜ್ಜೆ ಸದ್ದು ಕೂಡ ಇಲ್ಲಿ ಪ್ರಮುಖವಾಗಿರುತ್ತೆ. ಈ ಡೊಳ್ಳು ಮರ ಮತ್ತು ಚರ್ಮದಿಂದ ಮಾಡಿದ ಒಂದು ದೊಡ್ಡ ಆಕಾರದ ವಾದ್ಯ. ತಾಳೆ ಅಥವಾ ಹಗುರವಾದ ಮರದಿಂದ ಮಾಡಿರ್ತಾರೆ. ಇದರ ಮೇಲೆ ಕುರಿಯ ಚರ್ಮವನ್ನು ಬಿಗಿಯಾಗಿ ಬಿಗಿದಿರ್ತಾರೆ. ಇಲ್ಲಿ ಡೊಳ್ಳು ತಯಾರಾಗುತ್ತೆ. ಡೊಳ್ಳನ್ನು ಬಡಿಯಲು ಬಳಸುವ ಒಂದು ಒಂದೂವರೆ ಅಡಿ ಉದ್ದದ ಬಿದಿರು ಕೋಲು ಅಂತ ನಾವು ಹೇಳ್ಬೋದು. ಈ ಡೊಳ್ಳು ಬೀರೇಶ್ವರ ದೇವರಿಗೆ ಪ್ರಿಯವಾದ ವಾದ್ ಪ್ರಿಯವಾದ ವಾದ್ಯ ಅಂತ ಹೇಳಲಾಗುತ್ತೆ. ನಮ್ಮ ಮಲೆನಾಡಿನ ಯಾವುದೇ ದೊಡ್ಡ ಕಾರ್ಯಕ್ರಮದಲ್ಲೂ ಇದರ ಪ್ರದರ್ಶನ ಅಂತೂ ಇದ್ದೇ ಇರುತ್ತೆ. ಈ ಕುಣಿತದಲ್ಲಿ ಹಲವಾರು ಪ್ರಕಾರಗಳಿರ್ತವೆ. ಕುಳಿತು ಬಾರಿಸೋದಿರ್ಬೋದು, ಲಾಗ ಹಾಕೋದು, ಹಾರಿ ಬಾರಿಸೋದು, ಮಂಡಿ ಬಡಿತ, ಮರಗಾಲು ಬಡಿತ, ಮತ್ತು ಈ ಕುಣಿತದೊಂದಿಗೆ ಕಣ್ಣಿನಿಂದ ನಾಣ್ಯಗಳನ್ನು ಅಥವಾ ದುಡ್ಡನ್ನು ತೆಗೆಯುವಂತಹ ಸಾಹಸ ಕೂಡ ಇರುತ್ತೆ. ಈ ತಲತಲಾಂತರದಿಂದ ದೈವ ಆರಾಧನೆಯ ಸಾಧನವಾಗಿ ಬೆಳೆದು ಬಂದ ಈ ಕಲೆ ಇತ್ತೀಚೆಗೆ ಮನರಂಜನೆ ಮಾಧ್ಯಮವಾಗಿ ಮನ್ನಣೆ ಗಳಿಸಿದೆ. ಈ ಸಾಂಪ್ರದಾಯಿಕ ನೃತ್ಯಗಳು ನಮ್ಮ ಸಂಸ್ಕೃತಿಯ ಜೀವಾಳವಿದ್ದಂತೆ. ಅವುಗಳನ್ನ ಉಳಿಸಿ ಬೆಳೆಸಿಕೊಂಡು ಹೋಗೋದು ನಮ್ಮೆಲ್ಲರ ಜವಾಬ್ದಾರಿ ಆಗಿರುತ್ತೆ. ಇಂತಹ ಪ್ರತಿಯೊಂದು ನೃತ್ಯದ ಹಿಂದೆಯೂ ಒಂದು ದೊಡ್ಡ ಕತೆ ಇರುತ್ತೆ. ಸಂಸ್ಕೃತಿ, ಜನಪದ ಪರಂಪರೆಯ ಒಂದು ಶಕ್ತಿನೇ ಅಡಗಿರುತ್ತೆ. ಇಂದು ಜಾಗತೀಕರಣದಿಂದಾಗಿ ನಮ್ಮ ಮೂಲ ತತ್ವದ ಕಲೆಗಳು ಮರೆಯಾಗ್ತಾ ಇದೆ. ಮರೆಯಾಗುವಂಥ ಭೀತಿ ಕೂಡ ನಮ್ಮೆಲ್ಲರಿಗೂ ಕಾಡ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಇವುಗಳನ್ನ ಉಳಿಸಿ ಮುಂದಿನ ತಲೆಮಾರಿಗೆ ಪರಿಚಯಿಸುವುದು ಅತ್ಯವಶ್ಯಕವಾಗಿದೆ. ಸಾಂಸ್ಕೃತಿಕ ಪರಂಪರೆಯ ಈ ಅಮೂಲ್ಯ ಸಂಪತ್ತನ್ನು ನಾವು ಉಳಿಸಬೇಕಾದರೆ ಕಲಾವಿದರಿಗೆ ಮೊದಲು ನಾವು ಬೆಂಬಲವನ್ನು ನೀಡಬೇಕು. ಕಲೆ ಜೀವಂತವಾಗಿರಲಿ, ಪರಂಪರೆಯು ಮುಂದುವರಿಯಲಿ ಅಂತ ಹೇಳ್ತಾ ನನ್ನ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.